ಯಾವಾಗ?
ಲಾಸ್ಟ್ ಮಂಗಳಾರತಿ ಮಾಡೋ ಟೈಮದಾಗ ಜೈ ಮಂಗಲಂ ಶಿವ ಏನ
ಹಾ ಹಾ ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವಹರ ಮಹಾದೇವ.
ಜೈ ನಮ ಪಾರ್ವತಿ. ಇದು ಈಗ ಶಿವಶಕ್ತಿ ವಾದ ನಡೆದತ್ತೆ. ಮಂಗಳಾರಿ ಟೈಮ್ ಮಂಗಳಾರತಿ ಟೈಮ್ದಾಗ ಏನೈತಿ, ಎರಡಕ್ಕೂ ಭೇದ ಬೇಡಪ್ಪ, ಕೂಡ್ಕೊಂಡು ಹೋಗ್ರಿ ನಮ್ಮ ಊರಂದ ಚಂದಂಗೆ ಅಂತ ಹೇಳಿ ಮಂಗಳಾರತಿ ಮಾಡಿ ಹೋಗ್ತೀವ.
ಹಾ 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 ಹೋಗ್ತೀವ್ರಲ್ಲ.
ಇನ್ನ ಮಂಗಳಾರತಿನ ಆಗಿಲ್ಲ, ಇನ್ನ ನಾಳೆ ಒಂದ್ ದಿವ್ಸ ಐತಿ.
ಹಾ ಐತ್ರಲ್ಲ.
ಜೈ ನಮ್ಮ ಪಾರ್ವತಿ ಶಿವರರ ಮಹಾದೇವತಿ ಇದ್ಯಾಕೆ ಬಂದತಿ ಈಗ ಸುದ್ದಿ ಎದ್ದಿರ್ಪ್ಲೆ.
ಹೋ ಯಾಕ
ಈ ಎರಡನೇ ಸಂದಿಗೆ ನಮ್ಮ ಮಂಗಳಾರತಿ ನೆನಪಾಗಲತ್ತೈತಿ ಏನ ಗಂಡ ಹಾಡೋರಿಗೆ. ಗಂಡ ಹಾಡೋರು ಇನ್ನೊಂದು ಮಾತ ಹೇಳತ,
ಏನತಾರ ಏನತಾರ
ಏ ಗಂಡ ದೇವ್ರ ದೊಡ್ಡದ ಅಂದೆ ನೆತ್ತ ಮಂದ್ಯಾಗ,
ನೇತ ಮಂದ್ಯಾಗ
ನಿಮ್ಮ ಭೀಮಸೇನ ಇದ್ದು ತಮ್ಮ ಆಗಿನ ಗಳಿಗ್ಯಾಗ, ಇವರ ಕೀಚಕ ಮನಸ್ಸ ಮಾಡಿದ್ದಪ್ಪ ದ್ರೌಪದನ ಮ್ಯಾಗ.
ಆಗಿನ ಗಳಿಗ್ಯಾಗ
ಏ ಭೀಮಸೇನ ದೊಡ್ಡವಿದ್ರ ಸೀರೆ ಮಾತ್ರ ಉಡಬಾರ್ದೆ,
ಉಡಬಾರೇತ
ಏ ಸ್ವತಃ ಸೀರೆ ಉಟ್ಟ ನಿತ್ತು ಆಗಿನ ಗಳಿಗೆ, ನನ್ನ ಸೀರೆ ಉಟ್ಟ ಹೋದೋ ತಮ್ಮ ಗರಡೆ ಮನೆಯಾಗ,
ಆಗಿನ ಗಳಿಗ್ಯಾಗ ಗಡಿ ಮನೆಯಾಗ ಹಾಗೆ ಆಗ ಆಗ ಹಾಗೆ
ನನ್ನ ಸೀರೆ ಉಟ್ಟ ಹೋದೋ ತಮ್ಮ ಗರಡೆ ಮನೆಯಾಗ.
ಗೋಡೆ ಮನೆಯಾಗ ಹಾಗೆ ಆಗ ಆಗ ಹಾಗೆ
ಇನ್ನೊಂದು ಮಾತು ಹೇಳೇನ್ರಿ, ವಿಚಾರ ಮಾಡ್ರಿ.
ಹಾ ಏನತ?
ಜೈ ನಮ್ಮ ಏನ ಜೈ ನಮ್ಮ ಶಿವಹರರ ಏನ ಏನೊಂದು
ಹಾ ಏನತಾರ? ಜೈ ನಮ್ ಪಾರ್ವತಿ ಪತಿ ಶಿವಹರ ಮಹಾದೇವ್.
ಅತಿವತ್ರಿ ನಾವ ಇದನ್ನ ಯಾವಾಗ ಅತ್ತೀವ್ರಿ ಸಭದಾಗ?
ಹೋ ಹಾ ಯಾವಾಗ?
ಲಾಸ್ಟ್ ಮಂಗಳಾರತಿ ಮಾಡೋ ಟೈಮದಾಗ ಜೈ ಮಂಗಲಂ ಶಿವ ಏನ
ಹಾ ಹಾ ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವಹರ ಮಹಾದೇವ.
ಜೈ ನಮ ಪಾರ್ವತಿ. ಇದು ಈಗ ಶಿವಶಕ್ತಿ ವಾದ ನಡೆದತ್ತೆ. ಮಂಗಳಾರಿ ಟೈಮ್ ಮಂಗಳಾರತಿ ಟೈಮ್ದಾಗ ಏನೈತಿ, ಎರಡಕ್ಕೂ ಭೇದ ಬೇಡಪ್ಪ, ಕೂಡ್ಕೊಂಡು ಹೋಗ್ರಿ ನಮ್ಮ ಊರಂದ ಚಂದಂಗೆ ಅಂತ ಹೇಳಿ ಮಂಗಳಾರತಿ ಮಾಡಿ ಹೋಗ್ತೀವ.
ಹಾ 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 ಹೋಗ್ತೀವ್ರಲ್ಲ.
ಇನ್ನ ಮಂಗಳಾರತಿನ ಆಗಿಲ್ಲ, ಇನ್ನ ನಾಳೆ ಒಂದ್ ದಿವ್ಸ ಐತಿ.
ಹಾ ಐತ್ರಲ್ಲ.
ಜೈ ನಮ್ಮ ಪಾರ್ವತಿ ಶಿವರರ ಮಹಾದೇವತಿ ಇದ್ಯಾಕೆ ಬಂದತಿ ಈಗ ಸುದ್ದಿ ಎದ್ದಿರ್ಪ್ಲೆ.
ಹೋ ಯಾಕ?
ಈ ಎರಡನೇ ಸಂದಿಗೆ ನಮ್ಮ ಮಂಗಳಾರತಿ ನೆನಪಾಗಲತ್ತೈತಿ ಏನ ಗಂಡ ಹಾಡೋರಿಗೆ.
ಹಾ ಹಾ
ಹ್ಞೂ ಜೈ ನಮ ಪಾರ್ವತಿ ಇದ್ಯಾಕೆ ಬಂದತಿ? ಮೊದಲು ಇದು ಬರಬಾರ್ದಲ್ಲ.
ಏ ಇದು ಬರಬಾರ್ದಲ.
ಏ ಪರಮಾತ್ಮ ಪರಮಾತ್ಮ ಒಂದು ಮಾಡ್ಬೇಕಾಗಿತ್ತು,
ಪಾ ಪಾರ್ವತಿನ ಒಟ್ಟ ತಗೋಬಾರ್ದ.
ಪಾರ್ವತಿನ ಒಟ್ಟ ತಗೋಬಾರ್ದ. ವಾದ ನಡ್ದತಿ ಈಗ ಸದ್ದ ಇದು.
ಹಾ ಹಾ
ಜೈ ನಮ ಪಾರ್ವತಿ ಶಿವಹರರ ಮಹಾದೇವ ಅಂದಿ.
ಹೌದೌದು. ಹಾ ಹಾ ಹೆಣ್ಣು
ಮ ಪಾರ್ವತಿ ಯಾಕೆ ಬೇಕಾಗ್ಯಾಳ ತಳದಾಗ?
ಏ ಪಾರ್ವತಿನ ಒಟ್ಟ ತಗೋಬಾರ್ದು ನೀವು.
ತಗೋಬೇಡ ಶಿವಪ್ಪನ, ಪಾರ್ವತಿನ ಯಾಕೆ ತಗೋಲತ್ತಿದಿ?
ಹೆಣ್ಣು ಜಗದ ಕಣ್ಣು, ಹೆಣ್ಣು ಕಣ್ಣು ಅಂತ ಹೇಳ್ಯಾರ.
ಹತ್ ಜಗದ ಕಣ್ಣು
ಅಪ್ಪ ಅಪ್ಪ ಅಂದಿಲ್ಲ ಅವರು. ಆದ್ರು ಬೋಲೋ ಭಾರತ ಮಾತಾಕಿ.
ಅಪ್ಪ ಅಪ್ಪ ಅಂದಿಲ್ಲ. ಎಷ್ಟೋ ದೈವ, ಎಷ್ಟೋ ಆರ್ಮಿಯವ್ರಾಗ್ಲಿ, ಪೊಲೀಸ್ ಆಗ್ಲಿ, ಫೌಜ್ದಾರ್ ಆಗ್ಲಿ, ಬೋಲೋ ಭಾರತ್ ಮಾತಾಕಿ ಎದ್ರಂದ್ರ ಎದ್ದು ನಿಂತ ಸಲ್ಯೂಟ್ ಹೊಡಿತದ.
ಹಾ ಏನತ್ತಾರು? ಹಾ ಹೌದು.
ಎಷ್ಟೋ ಜನಸಂಖ್ಯೆ.
ಹಾ ಹಾ.
ಮ ನಿಮ್ಮ ಅಪ್ಪ ದೊಡ್ಡವಿದ್ದಂದ್ರ ಬೋಲೋ ಪಿತಾಕಿ ಬೋಲೋ ಪಿತಾಕಿ ಅನ್ಬೇಕಾಗಿತ್ತು.
ಇನ್ ನೀವರೇ ಅನ್ರಿ.
ಪಿತಾ ಏನ ಸತ್ತಿದ್ದನವಾಗ?
ಹಾ ಹಾ.
ಎಲ್ಲಿ ಹೋಗಿದ್ದ ನಿನ್ನ ಪಿತಾ?
ಅವಾಗ ಬರ್ಬೇಕಲ್ಲ.
ಬರ್ಬೇಕಲ್ಲ ಅವಾಗ.
ಹೌದ್ ಹೌದು.
ಹ್ಞೂ ಹೇಳತ್ತೇನ್ರಿ, ಎಲ್ಲ ನಾ ಮಾಡೇನಿ, ನನ್ನಿಂದ ಆಗ್ಯದ.
ನೀವು ಏನ್ ಮಾಡ್ಯದಿ?
ಆಧಾರ ಹಚ್ಚ ನನ್ನಂಗ.
ಹಾ, ಬೇಕಲ್ಲ ಆಧಾರ.
ನನಗ ತಿಳಿದಟ ನೀ ಏಟು ಕೇಳ್ಕೊತ ಬಂದಿದ್ದಿ ವಿಷಯಗಳು ಬಿಡುಗಡೆ ಮಾಡ್ಕೊತ ನಾ ಬಂದನಿ.
ಹಾ ಹಾ, ಬಂದರ್ಲ್ಯಾ.
ಹಾ ನೋಡುನು, ನಿನ್ನಲ್ಲಿ ಯಾಕೋ ಭಾಳ ಪಾವರ್ ಕಾಣ್ಲಕತ್ತದ.
ಹಾ, ನಿಮ್ಮ ಭೀಮ ಸೀರೆ ಯಾಕೆ ಉಟ್ಟಾನ, ಕೃಷ್ಣ ಯಾಕೆ ಸೀರೆ ಉಟ್ಟಾನ?
ಇವೆಲ್ಲ ಗಂಡ ದೇವ್ರ ಅದಾವಲ್ಲ, ವಾದ ಮಾಡ್ಲತ್ತಿದಿ ಅಪ್ಪ ದೊಡ್ಡವ.
ಇವೆಲ್ಲ ಗಂಡ ದೇವ್ರ. ಹಾ, ಇವ್ರು ಒಟ್ಟ ಸೀರೆ ಉಟ್ಟಿಲ್ಲ ಅಂತ ಹೇಳ್ಕೊತ ಬರ್ಬೇಕು ನೀ.
ಏನ ಮುಂದಿನ ಸಂದಿಗೆ ಎದ್ದಿ ಅಂದ್ರ ಏ ಅದ್ಯಾಕಾದಿತ್ರಿ ಮಸಬಿನಾಳ ವಿದ್ಯಾ ಸುಳ್ಳು ಹೇಳತ್ತೇಳು, ನಮ್ಮ ಗಂಡ ದೇವ್ರ ಸೀರೆ ಹುಟ್ಟಿಲ್ಲ ತಿಳಿ ಸಿದ್ಧಾಂತ ಕೊಡು ನನಗ.
ಹಾ ಹಾ. ಹಾ, ಹಿಂಗ ಹೇಳ್ಕೊತ ಬಾ.
ಮತ್ತ ಗಂಡನ ಕಾಲು ಬೀಳ್ಬೇಕತ್ರಿ ಹೊತ್ತ ಹೊಂಟ್ರ.
ಹ್ಞೂ, ಹೇಳತಾನ.
ಎಲ್ಲಿದ್ಯೋ ನನ್ನ ತಂಗಳ ತುಕುಡಿ, ಯಾವ ಮೂಲ್ಯಾಗ್ರೆ ಕೂತಿದ್ಯತನ?
ಹ್ಞೂ, ಯಾಕ? ಹ್ಞೂ, ಹೆಂಗ?
ಗಂಡನ ಕಾಲು ಬೀಳಬೇಕು. ಹೌದು, ನೀ ಬರೇ ಬಾಯಿ ತುಂಡಿ ಹೇಳಿದ್ಯೋ ಲಕ್ಷ್ಮಣ, ನೀ ಬರೇ ಬಾಯಿ ತುಂಡಿ ಹೇಳಿದಿ.
ಹೌದೌದ್ರಿ. ಹಾ ಹಾ.
ಪುರಾಣ ಲೇಖಿ ಗಂಡ ಕೂತ್ಕೊಂಡು ಹೆಂಡತಿ ಕಾಲ ಬಿದ್ದದ ಖರಿ ಅದ.
ಯಾವಾಗ ಬಿದ್ದ ನೀವು ಕಾಲ?
ನಾಯಾನ ಅವ್ರಿಗೇನ ಅಗಾವ ಫೋನ್ ಹಚ್ಚಿ ಟಪಾಲ್ ಹಾಕಿ ಕಳ್ಸಿಲ್ಲ, ಬರೀರಪ್ಪ ಇದನ್ನ ಹಿಂಗತ್ ಹೇಳಿ.
ಎಲ್ಲೆಲ್ಲ?
ಸ್ವತಃ ನಿನ್ನ ಧರ್ಮರಾಜ
ಧರ್ಮರಾಜ ಏನ್ ಮಾಡ್ಯಾನ?
ಹೊತ್ತ ಹೊಂಟ್ರ ತನ್ನ ಮನೆ ಬಿಟ್ಟು ಹೊರಗೆ ಬರ್ಬೇಕಾದ್ರ
ಏನ್ ಮಾಡ್ಯಾನ ಧರ್ಮರಾಜ?
ದ್ರೌಪದ ದೇವಿ ಕಾಲು ಬೀಳದ ಹೊರಗೆ ಬರ್ತಿದ್ದಿಲ್ಲ ಅವ ಧರ್ಮರಾಜ.
ಆ ಧರ್ಮರಾಜ.
ಕಿವ್ ಬಂದ ನೋಡ್ರಿ ಪೋತರಾಜ,
ಹ್ಞೂ, ಅಪ್ಪ ದೊಡ್ಡವ.
ಎದರಾಗ ದೊಡ್ಡವ ನಿನಕೆ ಮಳ್ಳಿದ್ದನವ.
ಎಲ್ಲಿ ದೊಡ್ಡವ ಅಪ್ಪ? ಹಾ ಹಾ.
ಏ ಅವ್ಯಾಕ ಹೆಂಡತಿ ಕಾಲು ಬೀಳ್ತಿದ್ದೋ? ಏ ನೀವು ಹೇಳಿ ಬರ್ಬೇಕಲ್ಲ ಮೂರು ಮಂದಿ ಹೋಗಿ,
ನೀವರೇ ಹೋಗಿ ಹೇಳಿ ಬರ್ಬೇಕಲ್ಲ ಮೂರು ಮಂದಿ.
ಬೀಳಬೇಡ್ರಿ ಆಕಿ ಕಾಲು ಬೀಳಕ್ ಹೋಗಬೇಡ ನೀ ಅಂತ ಹೇಳಿ.
ಹಾ ಹಾ, ಅವ ಯಾಕೆ ಕಾಲು ಬೀಳ್ತಿದ್ದ?
ಹಾ ಆಕಿ ಐದು ಮಂದಿ ಗಂಡನಾಗ ಹೇಳನಂಟ್ಲೆ ಒಂದು ಮಾತು ಹೇಳ್ಯಾನ್ರಿ ಅವ.
ಏನತ್ತ?
ಯಾಕಂದ್ರ ಕಣದಾಳದವ್ರು ಏ ಆಕಿ ಒಂದು ದಗದ ಮಾಡಿಳತ್ರಿ.
ಹಾ ಹಾ. ಏನತ್ತ?
ಅಲ್ಲಿ ಆದ್ರ ನಿಮ್ಮ ಅಪ್ಪನ ಶ್ರಾಪ ಆಗಿಲ್ಲ ಆಕಿಗೆ.
ಯಾರ್ದಾಗ್ಯದ?
ಶ್ರಾಪ ಏನ್ ನಿನ್ನಿಂದ ಆಗೈತೇನು? ನಿನ್ನಿಂದ ಏನ್ರಿ ಮಾನ ಮುಕ್ಕಾಗಿತ್ತಂದ್ರ ಹೇಳ.
ಹಾ ಹಾ.
ಶ್ರಾಪ ನಿಂದಾಗಿಲ್ಲ ತಮ್ಮ.
ಆಗಿಲ್ಲ ಆಗಿಲ್ಲ.
ಯಾವ ಪಾರ್ವತಿ
ಏನಾತು?
ಅದ ಒಂದು ದಗದಾಗಿತ್ರಿ. ಒಂದು ಆಕಳ ಹಿಂಬಾಲ ಐದು ಹೋರಿ ಬೆನ್ ಹತ್ತಿ ನಡೆದಿದ್ದು.
ಹೌದೌದು, ಅವಾಗ
ಆಕಳ ಮುಂದೆ ನಡೆದಿತ್ತು, ಚೆಲ್ಲಾಟಕ್ಕೆ ಬಂದ ಐದು ಹೋರಿ ಬೆನ್ ಹತ್ತಿ ನಡೆದಿದ್ದು. ಪಾರ್ವತಿ ನಗುತ್ತಿದ್ದಳು.
ಹಾ ಹಾ, ಏನತ್ತ?
ಎಷ್ಟು ಚೀಸ್ ಇವ ಆಕಳರೇ ಒಂದದ ಐದು ಹೋರಿ ಬೆನ್ ಹತ್ಯಾವ ಅಂತೇಳಿ ಮುಗುಳ್ನಾಗಿ ನಕ್ಕಳು.
ಹಾ, ಅವಾಗ
ಹೊಳ್ಳಿ ಗಾಯತ್ರಿ ಆಕಳ ತಿರುಗಿ ನೋಡ್ತದ ಪಾರ್ವತಿಗೆ.
ಏನತ್ತದ?
ಏ ಪಾರ್ವತಿ,
ಹಾ, ನಾನು ಒಂದು ಹೆಣ್ಣ,
ನಾನು ಒಂದು ಹೆಣ್ಣ, ನೀನು ಒಂದು ಹೆಣ್ಣ.
ನೀನು ಒಂದು ಹೆಣ್ಣ.
ಯಾಕಂದ್ರ ನಾನು ಎಷ್ಟು ಮಾಡ್ರು ಜನಾವರದನಿ, ನೀನು ಮಾನವ ರೂಪಿನ್ಯಾಗದಿ, ನಾವೊಂದ ಮೂಕ ಪ್ರಾಣಿ ಅದನಿ.
ಹಾ, ಹೌದೌದ್ರಿ. ಹೌದೌದು. ಹಾ ಹಾ.
ನನಗ ಐದು ಹೋರಿ ಬೆನ್ ಹತ್ಯಾವ ಹೇಳಿ ನಕ್ಕದಿ.
ಹಾ ಹಾ.
ಈಗ ನೀನು ಪಾರ್ವತಿ ಅವತಾರದ, ಮುಂದ ದ್ವಾಪಾರದಾಗ ಹೋಗಿ ದ್ರೌಪದನ ಅವತಾರ ಬರ್ತದ ನಿಂದ.
ಹಾ, ಐತ್ರಲ್ಲ. ಹಾ ಹಾ, ಬರ್ತದ.
ಮುಂದ ದ್ವಾಪಾರದಾಗ ದ್ರೌಪದಿಯಾಗಿ ಜನ್ಮ ತಾಳತಿ. ಇಲ್ಲಿ ನನಗ ಐದು ಹೋರಿಗಳು ಬೆನ್ ಹತ್ತಂಡ್ಲೆ ನೋಡಿ ನಕ್ಕಿಯಲ್ಲ, ನನಗ ಐದು ಹೋರಿನೋ ಬೆನ್ ಹತ್ತಂಡ್ಲೆ ನಕ್ಕಿ ಅಂದ್ರ ನಿನಗೂ ದ್ವಾಪಾರ ಯುಗದಾಗ ಐದು ಮಂದಿ ಗಂಡ್ರಾಗ್ತಾರ ಹೋಗತ್ತೇಳಿ ಶ್ರಾಪ ಕೊಟ್ಟದ.
ಹಾ ಹಾ. ಹೌದೌದ್ರಿ. ಹಾ,
ಅದೇನ ಗೂಳಿ ಕೊಟ್ಟಿಲ್ರಿ ಶ್ರಾಪ.
ಏನಿಲ್ಲ.
ಆಕಳ ಅದು ಆಕಳುನು ಒಂದು ಹೆಣ್ಣ, ತಗೊಂಡದು ಒಂದು ಹೆಣ್ಣ.
ಹೌದೌದು.
ಇದ್ರೊಳಗೆ ನಿಮ್ಮ ಅಪ್ಪಂದ ಏನದ ಪಾಲ?
ಹಾ
ನಿನ್ನಿಂದ ಏನ್ರಿ ಆಗೈತೆನ ನನಗ ಶ್ರಾಪ?
ಹೌದೌದು.
ತಮ್ಮ ಸುಮ್ಮನೆ ಇದನ್ನ ಡಾಂಬರಾಟ ಮಾಡಬೇಡ, ನನ್ನ ಮುಂದೆ ಯಾರ ಮುಂದ್ರೆ ಮಾಡಿದಂಗ.
ಖರೆ ಆಕಿನೂ ಚಲೋನಾರ್ಲ ಮತ್ತ ಐದು ಮಂದಿನ ಸಲಿವಾಳ ಆಕಿ.
ಏ ಐದು ಮಂದಿನ ಸಲುಬೇಕಾದ್ರ ಅಲ್ಲಿ ದಗದ ಬ್ಯಾರೆ ಐತಿ.
ಹಾ ಹೆಂಗ?
ಒಬ್ಬರ ಸಂಗಟ ಒಮ್ಮೆ ಭೋಗ ಕೊಟ್ರ ಮತ್ತ ಸಣ್ಣ ಹುಡುಗಿಯಾಗಿ ಅವತಾರ ತಾಳ್ತಿಳಕಿ ಬೆಂಕಿ ಒಳಗ ಆಹುತಿ ಆಗ್ತಿದಳಕಿ ಹೋಗಿ ಇವ್ರು ಆಗ್ತಾರನ್ರಿ?
ಹಾ ಹಾ ಇವೆಲ್ಲ ಆಗ್ತಾವು.
ಕಾಚಾರ ಕಂಪ್ನಿ ಎಲ್ರಿ ಗಟಾರ ದಂಡೆಗೆ ಏನ್ರಿ ಮಾಡಿ ಮತ್ತೆ ನಂದ್ಯಾರಿ ಎಲ್ಲ ತಿನ್ಕೋತ.
ಹಾ
ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಕೇಳೋ.
ಏನ್ ಮಾಡ್ಯಾನ?
ಏ ಅರ್ಜುನ ಸಹಿತ ಸೀರೆ ಹುಟ್ಟೋ ಆಗಿನ ಗಳಿಗ್ಯಾಗ ಕೌರವರ ಪಾಂಡವರ ಪಗಡಿ ಆಟ ಆಡೋ ಗಳಿಗ್ಯಾಗ ಆ ಕೌರವರ ಕೈಯಾಗ ಸೋಲು ಆಗಿತ್ತ ಪಾಂಡವರಿಗೆ ಆವಾಗ. ಏ ಸೋಲ ಆದ ಬಳಕ ಹನ್ನೆರಡು ವರ್ಷ ವನವಾಸ ಬತ್ತು ಆವಾಗ.
ಆಗ
ಏ ಒಂದ ವರ್ಷ ಅಜ್ಞಾತವಾಸ ಇತ್ತು.
ಇದ್ದಾವಾಗ
ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯ
ರಾಜನ ಮನೆಯಾಗ ಹಾಗೆ ಆಗ ಆಗ ಹಾಗೆ
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ.
ಏನ್ ಮಾಡ್ಯಾರ?
ಏ ದ್ರೌಪದಾರ ಮಂದಿ ಇದ್ರ ಕೇಳೋ ಆವಾಗ. ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯಾಗ
ಮನೆಯಾಗ
ಮೂರ ಲೋಕದ ಗಂಡ ಅರ್ಜುನ ಎದ್ದು ಅದೇ ಕ್ಷಣದಾಗ. ಏ ಅದೇ ನಿನ್ನ ಅರ್ಜುನ ಸೀರೆ ಉಟ್ಟ ನಿತ್ತು.
ಆಗ
ಏ ಒಂದ ವರ್ಷ ಸೀರೆ ಉಟ್ಟ ಅವನ ಮನೆಯ ಅವಂಗ ಭ್ರಮಿಳೆ ಅತ್ತ ನಾಮ ಬತ್ತು ಆಗಿನ ಗಳಿಗ್ಯಾಗ.
ಯಾಗಿನಾಗ ಯಾವಾಗ ಹಾಗೆ ಆಗ ಆಗ ಹಾಗೆ
ನಿಮ್ಮ ಗಂಡ ದೇವ್ರ ದ್ವಾಡದ ಇದ್ರ ಸೀರೆ ಉಡಬಾರ್ದೇತ್ತು.
ಯಾಕೆ ಹುಟ್ಟಾನ
ಏ ಇಂಥವ್ರೆಲ್ಲ ಸೀರೆ ಉಟ್ಟಾರ ದೇವ ಲೋಕದಾಗ.
ಲೋಕದಾಗ?
ನಾಳೆ ಹೊತ್ತ ಮುನಿಗಿ ಹಾಡ್ಕಿ ಬೇಡು ಟಾಯ ಮಾದೊಳಗ. ಈ ಕಣದವ್ರಿಗೆ ಮೂರ ಸೀರೆ ತರುದ ಇನ್ನ ಮ್ಯಾಗ.
ಏ ಮೂರ ಸೀರೆ ತಂದ ಇವ್ರಿಗೆ ಮೂರು ಮಂದಿಗೆ ಉಡಿಸಿ.
ಬೇಡ.
ಹ್ಮ್ ನಿರಾಕಾರ.
ಹಾ ಏನಂತಾರಿ?
ಯಾವ ನಿರಾಕಾರ?
ಹಾ ಬೇಕಲ್ಲ.
ತಮ್ಮ ಅಲ್ಪ ವಿದ್ಯಾ ಮಹಾಗರ್ವಿಯಾಗಿ ನೀನು ತುಂಬಿದ ಕೊಡ ಟುಳಕಾಗಿಲ್ಲ, ಅರಗೋಡಗಕ್ಕೆ ಒಟ್ಟ ಸಮಾಧಾನ ಇರಂಗಿಲ್ಲ, ಸುಮ್ಮ ಕುಂಡ್ರಂಗಿಲ್ಲ, ಇರುದನ ಅರಗೋಡ ಸಮಾಧಾನ ಇರಂಗಿಲ್ಲ.
ಹಾ ಹಾ ಹೌದೌದ್ರಿ. ಹಾ ಹಾ
ತುಳ್ಕ್ಯಾಡ್ಲಕ್ ಚಾಲೋನ ಇದು ಹೆಂಗೆ ಮಾಡ್ಲಾತೈತಿ ನೋಡ್ರಿ ಡಂಬರ್ ಕತ್ತಿಗತಿ.
ಹೆಂಗ?
ಎಲ್ಲ ನಾ ಮಾಡಿ ನನ್ನಿಂದ ಏನು ಮಾಡಿ ನನಗತ್ಲೆ ಆಧಾರ ಕತ್ತಿ ಬರುವಾತ ದಗದ.
ಹಾ ಬೇಕಲ್ಲ.
ಮನ್ ನಾ ದೊಡ್ಡವ್ ನಾ ದೊಡ್ಡವ್ ನಾ ಹೆಚ್ಚಿನವತ್ ಹೇಳ್ದಿ.
ಹ್ಞೂ ಹೇಳ್ತಾನು.
ನಾ ಏನ್ ನಿನಗ ಭಾಳ ಏನು ಕೇಳಂಗಿಲ್ಲ ತಮ್ಮ, ಒಂದ ಒಂದ ಮಾತು ಕೇಳ್ಬೇಕತ್ತನಿ.
ಏ ಕೇಳ್ರಲ್ಲ.
ಭೂಮಿ ತಲಿ ಮ್ಯಾಗ ಕೌರವ್ರ ಪಾಂಡವ್ರಿದ್ರು ಒಪ್ಪಗೋಣು.
ಹಾ ಹಾ ಹೌದೌದ್ರಿ.
ಪಾಂಡವ್ರ ಹೊಟ್ಟಿಲೆ ಉಪ ಪಾಂಡವ್ರು ಹುಟ್ಟ್ಯಾರ.
ಹಾ ಹುಟ್ಟ್ಯಾರು.
ಉಪ ಪಾಂಡವ್ರ ಅಂದ್ರ ಐದು ಮಂದಿ ಮಕ್ಕಳು ಹುಟ್ಟ್ಯಾರ. ಪಾಂಡವ್ರ ಹೊಟ್ಟಿಲೆ ಉಪ ಪಾಂಡವ್ರು ಹುಟ್ಟ್ಯಾರ.
ಹಾ ಹುಟ್ಟ್ಯಾರ್ಲ.
ಯಾವ್ಯಾವ ನಕ್ಷತ್ರದಾಗ ಯಾವ್ಯಾವ ಮಗ ಹುಟ್ಟ್ಯಾನ, ಧರ್ಮ ಯಾವ ನಕ್ಷತ್ರದಾಗ ಕೂಡಿದ್ದ ಅವಂಗ ಯಾವ ಮಗ ಹುಟ್ಟಿದ, ಅವನ ಹೆಸರೇನ?
ಹಾ ಬೇಕಲ್ಲ. ಹೌದೌದು. ಅವನ ಹೆಸರೇನ?
ನಕುಲ ಯಾವ ನಕ್ಷತ್ರದಾಗ ಭೋಗ ಕೊಟ್ಟಿದ್ದ ಅವಂಗ ಯಾವ ಮಗ ಹುಟ್ಟ್ಯಾನ, ಅವನ ಹೆಸರೇನ?
ಹಾ ಬೇಕಲ್ಲ.
ಸಹದೇವ ಯಾವ ನಕ್ಷತ್ರದಾಗ ಕೂಡ್ಕೊಂಡಿದ್ದ ಅವನ ಮಗ ಯಾರ?
ಹಾ ಹಾ
ಭೀಮ ಯಾವ ನಕ್ಷತ್ರದಾಗ ಕೂಡ್ಕೊಂಡಿದ್ದ ಅವನ ಮಗ ಯಾರ?
ಹೌದೌದ್ರಿ.
ಅರ್ಜುನ ಯಾವ ನಕ್ಷತ್ರದಾಗ ಭೋಗ ಕೊಟ್ಟಿದ್ದ ಅವನ ಮಗ ಯಾರ?
ಅವನ ಮಗ ಯಾರ
ಬಂದ್ರ ಹೇಳುದ ನಾಳೆ ಹೊತ್ತು ಮುಣಗೋತಕ ಟೈಮ್ ಅದ ನಿನಗ.
ಹೇಳುದು? ಹೌದ್ ಹೌದ.
ಬರ್ದಿದ್ರ ನಾನು ಕೇಳ.
ಹತ್
ಇಲ್ಲಿ ಸಬಕ ಶರಣಾಗ ಮೊದಲು ನನಗ ಬೇಡ, ರೋಕ ಬಾಯಿ ಟೋಕ ತಿಳಿಸಿಕೊಡ್ತಾನಿಂದ ನಿನಗ.
ಹಾ ಹಾ ಹೌದೌದ್ರಿ.
ತಮ್ಮ ಅದು ಹೆಂಗಾಗೈತಿ ಗೊತ್ತೇನ್ರಿ? ನಾಯಿಗೆ ಅಡಿಗೆ ಮನೆ ತೋರಿಸಿದಂಗ ಆಗ್ತತಿ ಎಲ್ಲ ನಾವ ಹೇಳೋದ್ರಿಂದ.
ಹಾ ಹಾ
ನಾಯಿ ಹೊರಗ ನಿಂತದನ ಅದು ಅಲ್ಲೇ ಬಿಡುನು, ಒಳಗೆ ಕರ್ಕೊಳ್ಳೋದು ಬೇಡ ಇದನ್ನ.
ಹೌದೌದ್ರಿ.
ಅದಕ್ಕೆ ತಮ್ಮ ನಿರಾಕಾರ ಇತ್ತು, ನಾ ಅದನ್ನ ಮಾಡೇನಿ ನಾ ಇದನ್ನ ಮಾಡೇನಿ, ಏನು ಮಾಡಿ ನೀನು?
ಹಾ ಹಾ ಎಲ್ಲಿ ಮಾಡ್ಯದಿ ಬೇಕಲ್ಲ?
ಹ್ಞೂ ನೀರು ನಿರಾಕಾರ ಇತ್ತು, ನೀರಿನ ಮೇಲೆ ಉಸಲಾಡ್ತಿತ್ತು.
ಹಾ ಯಾಕ ನೀರಿನ ಮ್ಯಾಗ ಯಾಕ?
ನೀರಂದ್ರ ಗಂಡ ಐತಿ ಇವ ಹೇಳ್ತಾನ. ನನಗೊಂದು ಸಂಶಯ ಬರ್ತದ್ರಿ.
ಹೆಂಗ?
ಮಾನ್ಯ ನಾನ ಭಾಳ ದೂರ ಬೇಡ, ಇದ ಮಾನ್ಯ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಮನಿ ಕಟ್ಟಿಸ್ಲಾಕ ತೆಗದ ನೀ ಮನಿ ಮುಂದೆ ಒಂದು ಬೋರ್ ಹೊಡಿಸೇ ನಾನ.
ಏನ್ ಮಾಡ್ಯಾರಿ? ಹಾ ಹಾ ಏನ್ ಮಾಡ್ಯಾರಿಪ್ಪ? ಹಾ ಬೋರ್ ಹೊಡಿಸ್ಯಾರಿ.
ಅಡಿ ಚಿಂಚ ನೀರು ಬಿದ್ದದ.
ಹಾ ಅಡಿಸಿಂಚ ನೀರ್ ಬಿದ್ದದ.
ನೀರು ಬಿದ್ದ ತಕ್ಷಣ ಅಲ್ಲಿ ಪುರೋಹಿತ ಒಂದು ಮಾತು ಹೇಳ್ರವ್ರು.
ಏನ್ ಹೇಳ್ತಾರು?
ಚಾ ಯಾವ ಪಂಚಾಂಗ ತೆಗಿಯುವಂತ ಪಂಡಿತ ಅಂದ, ತಂಗಿ ಗಂಗಾದೇವಿ ಒಲಿಬೇಕಾದ್ರ ನಸು ನಸೀಬ ಬೇಕ, ಅಡಿ ಚಿಂಚ ನೀರು ಬಿದ್ದೈತಿವ ಅಂದ್ರ ಪಟ್ನ ಬರಬರ ಅರಿವಿ ಅಂಗಡಿ ಹೋಗ,
ಪಂಡಿತ್ ಏನ್ ಹೇಳ್ತಾರ? ಹಾ ನಸೀಬ ಬೇಕು. ಹಾ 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 ಏನ್ ಮಾಡಂದ್ರು?
ಕಮ್ಮಂತದ ಒಂದು ಶಾಲು ಸೀರೆ ರೇಷ್ಮೆ ಸೀರೆ ತಗೊಂಡ ಬಾ.
ಹಾ ತಗೊಂಡ ಬಂದ.
ನೀರಂದ್ರ ಗಂಗಾದೇವಿ ಅವತಾರ ಐತಿ, ಮೊದಲು ಸೀರೆ ಉಡಿಸಿ ಉಡಿಯಕ್ಕೆ ತುಂಬಿ ಕೇಸಿಂದ ಐದು ಮಂದಿ ಮುತ್ತೈದೆಯರನ್ನ ಉಡಿ ತುಂಬಿ ಬಿಡುವ ಅಂದ್ರ ಅವರು.
ಹಾ ಹೌದೌದ್ರಿ.
ಮ ನೀರು ಗಂಡಿತ್ತಂದ್ರ ದೋತ್ರ ಉಡ್ಸತ್ ಹೇಳ್ಬೇಕಾಗಿತ್ತಲ್ಲ, ಅವ್ರು ಸೀರಿನ ಯಾಕೆ ಉಡ್ಸಂದ್ರು?
ಹ್ಞೂ ನಿಮ್ಮ ದೊಡ್ಡ ಧೋತ್ರ ಇದ್ದುಲ್ಲ,
ಬೇಕಿ ಹತ್ಯಾವನ ದೋತ್ರಕ್ಕ ಮೂರಕ್ಕೋ ಕಡೆ
ನಿಮ್ಮ ಧೋತ್ರ ಅಂಗಿ ತಂದು ಸುತ್ತಬೇಕಲ್ಲ ಅಲ್ಲಿ.
ಸುತ್ತಬೇಕು.
ಹಾ ಹಾ ಇವೇನು ಸುತ್ತಾವು? ಇವಕ್ಕ ಸುತ್ತಕೊಳಕ್ ಬರ್ವಾತೀಗ.
ಇವಕ್ಕ ಸುತ್ತಕೊಲಕ್ಕಿಲ್ಲ.
ಹಾ ಹಾ.
ತಮ್ಮ, ನಿನ್ನ ಪರಮಾತ್ಮ ದೊಡ್ಡವ ಅಂತ ಹೇಳ್ತಿ, ನನಗೊಂದು ಸಂಶಯ ಬರ್ತದ.
ಏನು ಸಂಶಯ ಬರ್ತದ?
ಮೋತಿ ಮ್ಯಾಲ ಮೀಸಿ ಗಲ್ಲದ ಮ್ಯಾಲ ದಾಡಿತ್ತಂದ್ರ ಗಣಮಾಗ ಅಂತೇಳಿ ಬರೇ ಚೈರಾ ನೋಡಗುಡ್ದ ಗಣಮಾಗ ಅಂತ ಕರೀತಾರ.
ಹಾ, ಕರಿತಾರು.
ಮತ್ತ ನಿನ್ನ ಪರಮಾತ್ಮನ ಮೋತಿ ಮ್ಯಾಲ ಮೀಸಿನೂ ಇಲ್ಲ, ನೋಡ್ಲಕ್ಕ ದಾಡಿನೂ ಇಲ್ಲ, ಯಾರಿಗ್ರೆ ಬಾಡಿಗೆ ಕೊಟ್ಟ ನಾನು?
ಹ್ಞೂ, ಎಲ್ಲಿ ಹೋಗಿ ಅವನು ಮೀಸಿ?
ಮ ಗಣಸತ್ ಯಾವ ಲ್ಯಾಕಲೆ ಕರಿಬೇಕು ನಾವ್ನ?
ಹಾ, ಬೇಕಲ್ಲ.
ಯಾಕ
ಹಾ ಹಾ.
ಏನದಾವ ಅಂತೇಳಿ ನೋಡಿದೆ ನೀ ಮತ್ತದು?
ಏ, ಎಲ್ಲಿ ಎಲ್ಲಿ ಮೀಸಿನ ನೋಡಿಲ್ಲ ಇವ್ರ ಪರಮಾತ್ಮನು.
ಹ್ಞೂ, ಮತ್ತೆ ಇವ್ ಹೇಳ್ತಾನ ನಾ ಗಣಸ್ದ ನೀ ಮೋತಿ ಮ್ಯಾಲ ಮೀ ಯಾ ನಿನ್ನ ಮೋತಿಗೆ ಹೋದ ಬೆಂಕಿ ಹತ್ತಲಿ.
ಇವ್ರ ಪರಮಾತ್ಮರೇ ಹೆಂಗದಾನಂತ ನಾವು ಮೊದಲ ಕೇಳಿದೀವ.
ಮತ್ತ ಮಾಸ್ತರ, ಒಂದಾನ್ ಒಂದು ಟೈಮ್ದೊಳಗ ನಿನ್ನ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ ಪುರಾಣ ಲೇಖಿ.
ಹಾ ಹಾ. ಏನಾಗಿತ್ತು? ಹಾ ಹಾ.
ಪರಮಾತ್ಮನ ಲಿಂಗ ಕಳಿಸಿ ಬಿದ್ದಾಗ ಅವ ಲಿಂಗ ಹೋಗಿ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳ್ದೈತಿ.
ಹಾ, ಉಳ್ದವ್ರಲೇ.
ಸ್ವತಃ ಗಂಡ ದೇವರ ಲಿಂಗ ಕಳಿಸಿ ಬಿದ್ದಾಗ ಅದನ್ನ ಜೋಡಿಸ್ಕೊಂಡು ಯಾವಾಗ
ಯಾವಾಗ ಜೋಡ್ಸೋಂಡ?
ಬೇಕಲ್ಲ ಲೇಖಿ.
ಹಾ, ಬೇಕ್ರಲ್ಲ.
ಹ್ಞೂ, ಅವ್ ಮಾಡಿದಾಗದ ಹೆಂಗತ್ರಿ?
ಹೆಂಗತ್ತ?
ಹಸಿ ಗ್ವಾಡ್ಯಾಗ ಹಳ್ಳ ಉಗದಂಗಾಗಿರ್ಬೇಕತ್ತ ದಗದ.
ಹ್ಞೂ ಹಾ, ಹೇಳತ್ತಾನ.
ಅಲ್ಲ, ನಿನ್ನ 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 ಎಟ್ರ ಮಳ್ಳದಿಯೋ ಕಣದಾಳ ಲಕ್ಷ್ಮಣ.
ಹಾ, ಯಾಕ?
ಹಸಿ ಗ್ವಾಡ್ಯಾಗ ಹಳ್ಳ ಉಗದಂಗಾಗಿರ್ಬೇಕತ್ತ.
ಹ್ಞೂ, ಎಲ್ಲಿ ಹೋಗಿತ್ತಾನು?
ಮಣ್ಣಂದ್ರ ಹೆಣ್ಣ, ನೀರಂದ್ರ ಹೆಣ್ಣ.
ಮಣ್ಣಂದ್ರ ಹೆಣ್ಣ, ಹೆಣ್ಣ.
ಇದ ಗ್ವಾಡಿ ಮಣ್ಣ ಹಾಕಲ್ಲ, ನೀರ ಇದ್ರನ ಎದ್ದು ನಿಂದಿರ್ತದ.
ಹಾ, ನಿಂದಿರ್ತದ.
ಗ್ವಾಡಿ ಅಂದ್ರ ಸಾಕ್ಷಾತ್ ಹೆಣ್ಣಿನ ಅವತಾರ ಐತಿ.
ಹಾ, ಐತ್ ಐತ್ರಿಲ್ಲ.
ಮಾ ಹಳ್ಳ ಅಲ್ಲಿ ಯಾಕೆ ಒಗಿತಿ? ಒಗಿಲ್ಲ ನೋಡು, ಹಿಂದೆ ಸೂರು ಬಡಿತಾನಲ್ಲಿ ಹಿಡ್ಕೋತೇನ ಹಳ್ಳ ನೋಡ್ತಾನ.
ಹ್ಞೂ, ಒಗಿ ಅವಂಗ ಹಳ.
ಎಲ್ಲಿ ಹೋಗಿದ್ರ ಮತ್ತೆ ಹಸಿ ಗ್ವಾಡ್ಯಾಗ ಒಗಿಬೇಕ.
ಇಲ್ಲ ಇಲ್ಲೇ ಬರ್ಬೇಕ.
ಬರೇ ಒಂದು ಬೀಜ ಬಿತ್ತಬೇಕಾದ್ರೂ ನೆಲ ಹಸಿ ಇತ್ತಂದ್ರ ನೋಡೇ ಬಿತ್ತಬೇಕಾಗ್ತತಿ.
ಹೌದೌದ್ರಿ.
ಮ ನೆಲನ ಹಸಿದಿರ್ಲಿಕ್ಕ ಬಿತ್ತತಿ ಯಾವಲ್ಲಿ ಬೀಜ ಅದನ್ನ?
ಹಾ, ಬೇಕಲ್ಲ.
ಒಮ್ಮೆ ಇವನ ದಗದ ಮಾಡ್ಬೇಕಾಗೈತಿ, ಎಲ್ಲ ಇವನಿಂದ ಆಗೈತತ್ತ.
ಹ್ಞೂ, ಏನ್ ಮಾಡ್ಬೇಕೈತ್ರಿ?
ಇವ್ರನ್ನ ಮೂರು ಮಂದಿನ ಕಮಿಟಿ ಅವ್ರು ನಮಗೆ ಇಲ್ಲಿ ವಸ್ತಿ ಮಾಡ್ಲಾಕ ಅಲ್ಲಿ ಸಾಲಿ ಕೊಟ್ಟಾರ ಒಂದು ರೂಮ್.
ಹಾ ಹಾ, ಕೊಟ್ಟಾರ್ಲೆ.
ಈ ಕಣದಾಳದವ್ರನ್ನ ಮೂರು ಮಂದಿನ ಕೂಡಿ ಮುಂದಿನ ವರ್ಷ ಜಾತ್ರೆ ತಕ ಇವ್ರನ್ನ ಒಳಗೆ ಕೀಲಿ ಹಾಕಿ ಬಿಡೋಣ ಹೋಗ್ಲ ಕಡೆ.
ಅಲ್ಲೇನಾಗ್ತದ?
ನೋಡು, ಹಸಿಗಾಡ್ಯಾಗ ಹಳ್ಳ ಹೋಗದಂಗ ಹೆಂಗ ಪಿಂಡ ತೆಗೆದು ತೆಗೆದು ಕೊಡ್ತಾರ ನಮ್ಮ ಮೂರು ಮಂದಿ ಒಂದೊಂದು.
ಹಂಗ್ಯಾಂಗ ಆಗ್ತದ?
ತೊಗರಿಯಾಗ ಒಂದು ಕೀಡಿ ಹುಟ್ಟಬಹುದು ಕರೆ, ನಾ ಇಲ್ಲದ ನಿನ್ನಲ್ಲಿ ಒಂದು ಹುಳ ಹುಟ್ಟದ ಬಿರಿಯದು ತಮ್ಮ.
ಹಾ ಹಾ.
ನನ್ನ ಯಾವ ವಾರಕ್ಕೆ ಬಂದೆ ಅಂದ್ರೆ ನೀನು ನನಕ ಭಾಳ ಸಣ್ಣವದಿಯ.
ನೀ ಅಪ್ಪ ಆಗ್ಬೇಕಾದ್ರ ಅವ್ವ ಇದ್ದಾಗ ಅಪ್ಪ,
ಅವ್ವ ಇದ್ದಾಗ ಅಪ್ಪ.
ಇಲ್ಲಾಂದ್ರ
ನಾ ಹಾಗೆ ಹಾಗೆ ನೀ ಪೀಚೆ ಪೀಚೆ ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದ ಅಟ್ಟ.
ಹೋ,
ಒಳಗ ಬಾಜಾರ್ ಏನೈತಿ ಅದನ್ನ ನೋಡಂಗಿಲ್ಲ.
ಅದನ್ನ ನೋಡಂಗಿಲ್ಲ.
ಹ್ಞೂ, ನಾ ದೊಡ್ಡವ್ ನಾ ದೊಡ್ಡವ ಅಂತ ಹೇಳತ್ತೇನ.
ಹೇಳ್ತಾನು.
ಯಾಕಂದ್ರ ನಡಿಲೆ ಸಣ್ಣ ಹಂಗೆ ಟೈಮ್ನು ನಾಲ್ಕು ಗಂಟೆ ಆಗ್ಯದ ರೀ.
ಹಾ, ಅವ್ರಿಗೆ ಕೊಡ್ರಿ.
ಅವ್ರಿಗೇನು ಏನ ಕೊಡ್ತಿ?
ಹಾ, ರೊಟ್ಟಿ ಅದ.
ಏನ ಏನ ಕೊಡ್ಬೇಕತಿ? ಏನೋ ಒಂದು ಕಮ್ಮಗಂತ ಒಂದು ಕ್ಯಾಲಿ ಹಾಡ್ರಿ ಅಂತ ಏನು ಬೇಕಾಗೈತಿ ದೈವದವ್ರಿಗೆ ಕ್ಯಾಲಿ?
ಹಾ, ಏನ್ ಬೇಕಾಗಿತ್ರಿ?
ಎಂತಾದವ್ವ ಈ ಗಂಡನ ಮನಿತನ ಎಂದಿನ ಹಿಡದ ನೋಡುತ್ತ ಬನ್ನಿ ಸುಖ ಇಲ್ಲ ಕಡಿತನ.
ನಮ್ಮ ವ್ಯವಸ್ಥೆ ಮಾಡೋರು ಅದನ್ನ ಬೇಡ್ಲತ್ತಾರ.
ನಮ್ಮ ವ್ಯವಸ್ಥೆ ಮಾಡೋರು ಅದನ್ನ ಬೇಡ್ಲತ್ಯಾರು, ನಮ್ಮ ಮೈಂದ್ರಿಗೆ ದೈವದ ಬಳಗ್ರೆ ಮೊದಲು ಅದನ್ನ ಬೇಡ್ಲಕತ್ಯಾರು.
ಹಾ
ಅದಕ್ಕೆ ಸಣ್ಣದೊಂದು ಇಲ್ಲಿಗೆ ಅವ್ ಎಷ್ಟು ಕೇಳೋಣ ಅಂತ ಹೇಳಿವು.
ಹಾ ಹಾ.
ಇಲ್ಲಿ ಗುರುನುಡಿ ಹಾಕ್ತೀರಿ, ನಾವು ಮುಂಜಾನೆ ಹಿಡ್ಕೊಂಡು ಇಲ್ಲಿ ತಕ ಬರೀ ನಾಷ್ಟ ಮ್ಯಾಗ ನಿಂತೀವು.
ಹ್ಞೂ ಹಾ.
ಮತ್ತು ನಾಳೆ ಕಾರ್ಯಕ್ರಮ ಚಾಲು ಆಗ್ತಾವು.
ಇದೊಂದು ಕ್ಯಾಲಿ ಕೇಳ್ರಿ.
ಈಗ ನಿಮಗೆ ಎಂಥದ್ ಬೇಕಂತದೊಂದು ಕ್ಯಾಲಿ ಹಾಡಿ ಇಲ್ಲಿಗೆ ಮುಕ್ತಾಯ ಮಾಡಿ ಮತ್ತೆ ನಾಳೆಗೆ ಚಾಲು ಮಾಡ್ತೀವಿ.
ಹಾ
ದಯವಿಟ್ಟು ದೈವದವ್ರು ಅಡ್ಡಿ ಬರಬೇಡ್ರಿ.
ಹಾ.
ನೀ ಕೇಳಿದ ಪ್ರಶ್ನೆಕ ಉತ್ತರ ಕೊಟ್ಟನೆ ಸರಿಯ.
ಸರಿಯಾಗಿ ಸರಿಯಾಗಿ ಒಂದೇ ಸರಿಯಾಗಿ.
ಕೂಡಿಕ ದೈವಕವನು ವಂದನೆ ಮಾಡಿ. ಏ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ಹೇಳಿದೇನೋ?
ಪೂರ್ತಿ ನಿನಗ ಹೇಳ್ತೇನ, ಪುರಾಣದೊಳಗಿನ ಮಾತ ನಿನಗ ಪೂರ್ತಿ ನಿನಗ ಹೇಳ್ತೇನ.
ಪುರಾಣದೊಳಗಿನ ಮಾತು ಪೂರ್ತಿ ನಾನು ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ತಿಳಿಸಿದೇನು? ಏ ಪಕ್ಕ ಬಿಡಿಸಿ ಹೇಳು ತಮ್ಮ ನೀನು ಇನ್ನ ಮ್ಯಾಗ. ಇಲ್ಲಿಗೆ ಒಂದ ಕ್ಯಾಲಿ ಅಂದ ಮುಗಿಸ್ಬೇಕೇಳ್ರಿ ಇನ್ನ ಮ್ಯಾಗ. ನಾಳೆ ಚತ್ಯನ ಮತ್ತ ಹಿಂಗ ಕುಂಡ್ರಬೇಕು ಬಂದೀಗ. ಏ ಪುರಾಣದೊಳಗಿನ ಮಾತು ನಿನಗ ಪೂರ್ತಿ ನಾನು ತಿಳಿಸಿದೇನು? ಏ ಲಕ್ಷ ಕೊಟ್ಟ ಕೇಳು ತಮ್ಮ ನೀನು ಏನ ಪಕ್ಕ ಸವಾಲ ಜವಾಬ ಮಾಡೋದ ಕಲಿಯೋ ಇನ್ನ ಮಂದ್ಯಾಗ.
ಹಾಡಿನ ಮ್ಯಾಗ. ಆ.